ಗಾಯ್ಸ್, ಒಳ್ಳೆ pug ಮರಿಗಳು ಬಂದಿದೆ. ತುಂಬ ಅಂದರೆ ತುಂಬ ಕಮ್ಮಿ ಬೆಲೆಗಿದೆ. ಇಲ್ಲಿ ಇರೋ ನಂಬರ್ ಕಾಲ್ ಮಾಡಿ, ಫುಲ್ ವಿಡಿಯೋ ನೋಡಿ, ಎಕ್ಸ್ಪ್ಲೈನ್ ಮಾಡ್ತೀನಿ.
Hello guys, welcome back to my YouTube channel. ನೀವು ನೋಡ್ತಾ Rockypets. Guys, ನಿಮ್ಮ ಈ ಲಾಟ್ಸ್ ಆಫ್ ಲವ್ಗೆ ತುಂಬ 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 thanks. ಎರಡು ದಿನಕ್ಕೆ ಒಂದು ಸಾವಿರ ವ್ಯೂಸ್ ಹೋಗಿದೆ ನಂದು ಲಾಸ್ಟ್ ರಾಟ್ವೀಲರ್ ವಿಡಿಯೋ. ಮತ್ತೆ ಇವಾಗ ಆಲ್ರೆಡಿ ಅದು ಟೂ ಕೆ ಹತ್ರ ಹೋಗ್ತಾ ಇದೆ. ತುಂಬ ಜನ ನನ್ನ ವಿಡಿಯೋ ನೋಡಿ ಲೈಕ್ ಮಾಡಿದ್ದೀರಾ ಮತ್ತೆ ವ್ಯೂಸ್ ಕೊಡ್ತಾ ಇದ್ದೀರಾ, ತುಂಬ ಧನ್ಯವಾದಗಳು. ಬಾಟಮ್ ಆಫ್ my heart ಇಂದ ಹೇಳ್ತಾ ಇದ್ದೀನಿ, thank you so much guys. Rottweiler puppy ಎಲ್ಲ ಸೋಲ್ಡ್ ಔಟ್ ಆಯಿತು. ರಾಟ್ವೀಲರ್ ರಾಟ್ವೀಲರ್ ಅಂತ ಕೇಳಬೇಡಿ, ಈಗ ರಾಟ್ವೀಲರ್ ಇಲ್ಲ, ಈಗ pug ಪಪ್ಪೀಸ್ ಇದೆ ಗಾಯ್ಸ್, ಓಕೆನಾ? ತುಂಬ ಅಂದರೆ ತುಂಬ ಕಮ್ಮಿ ಬೆಲೆಗೆ ಅದು pug ಪಪ್ಪೀಸ್ ಇರುತ್ತೆ. ಯಾವ ಥರ ಪಗ್ಗ ಅದು ಒಂದು ಸ್ಯಾಂಪಲ್ ವಿಡಿಯೋ ಹಾಕ್ಬೇಕಾ, ನೋಡ್ಕೊಂಬನ್ನಿ, ಸ್ಯಾಂಪಲ್ ಹಾಕಿದ್ದೀನಿ ಗಾಯ್ಸ್. ನೋಡಿದ್ರಲ್ಲ, ಇದೇ ಪಗ್ಗು. ಅದು ಲಕ್ಕಿ ಫಿಲಮ್ ಅಲ್ಲಿ ಯಶ್ ಯಶ್ ಆಕ್ಟ್ ಮಾಡಿದಾರಲ್ಲ, ರಮ್ಯಾ ಹತ್ರ ಇದೆಯಲ್ಲ, ಅದೇ ತರ ಬ್ರೀಡು, ಅದೇ ಮರಿನೇ ಕೊಡ್ತೀನಿ. ತುಂಬಾ ಅಂದ್ರೆ ತುಂಬಾ ಕಮ್ಮಿಗೆ ಪೊಮೊರೇನ್ ತಗೊಳ್ಳೋ ರೇಟಲ್ಲಿ ಕೊಡ್ತೀನಿ ಗಾಯ್ಸ್, ಓಕೆನಾ? ಪೊಮೊರೇನ್ ತಗೊಳ್ಳೋ ರೇಟಲ್ಲಿ pug ಪಪ್ಪೀಸ್ನ ಕೊಡ್ತೀನಿ. ಆ ಪಪ್ಪೀಸ್ಗಳನ್ನ ಯಾವಂತ ತೋರಿಸ್ತೀನಿ, ನೀವು ನೋಡಿ. ಇವಾಗ ಸೂಪರ್ ಆಗಿರೋ ಮರಿಗಳು ಕೊಡ್ತೀನಿ ಗಾಯ್ಸ್. ಹೇಳಿದಾರ ಯಾವುದು ಪಪ್ಪಿ ಅಂತ ನೋಡ್ತಾ ಇರ್ಬೋದು. Top quality pug puppies guys, ಓಕೆನಾ? ಟೋಟಲ್ ಆಗಿ ಮೂರು ಮರಿ ಇದೆ. ಟಾಪ್ ಕ್ವಾಲಿಟಿ pug ಪಪ್ಪೀಸ್ನ ನಾನು ನಿಮಗೆ ಮಾಡ್ಕೊಡ್ತೀನಿ. ಈ ಪಪ್ಪಿ ನೀವು ಬೇಕು ಅಂದ್ರೆ ಏನು ಮಾಡಬೇಕಾಗಿಲ್ಲ, ಇಲ್ಲಿರೋ ನಂಬರ್ಗೆ ವಾಟ್ಸಪ್ ಮಾಡಿ, ಓಕೆನಾ? ಫೋನ್ ಮಾಡಿದ್ರೆ ಅಟೆಂಡ್ ಮಾಡೋಕ್ಕಾಗಲ್ಲ, ವಾಟ್ಸಪ್ ಮಾಡಿ, ವಾಟ್ಸಪ್ಪಲ್ಲಿ ಆಯ್ತು ಮೆಸೇಜ್ ಮಾಡಿ. ಇದ್ರ ಪ್ರೈಸು, ವಿಡಿಯೋಸು, ಪೇರೆಂಟ್ಸ್ ಡೀಟೇಲ್ಸು, ಅಪ್ಪ ಅಮ್ಮನ ಡೀಟೇಲ್ಸು ಎಲ್ಲ ಕಳ್ಸ್ಕೊಡ್ತೀನಿ. ಟಾಪ್ ಕ್ವಾಲಿಟಿ pug pug ಪಪ್ಪಿ ಇದು, ನೀವು ನೋಡ್ತಾ ಇರ್ಬೋದು. ಸಖತ್ತಾಗಿದೆ, ಕ್ಯೂಟ್ ಆಗಿದೆ ನೋಡಿ, ಸಖತ್ತಾಗಿದೆ, ಗುಂಡ್ ಗುಂಡಾಗಿದೆ. ಇದು ಸೇಮ್ ಅದೇ ಈಗ ನಿಮ್ಗೆ ತೋರ್ಸೋದಲ್ಲ ರೆಫರೆನ್ಸ್ ವಿಡಿಯೋದಲ್ಲಿ, ಲಕ್ಕಿ ಫಿಲಮ್ ಅಲ್ಲಿ ಯಶ್ ಹತ್ರ ಇದೆಯಲ್ಲ, ರಮ್ಯಾ ಹತ್ರ ಇದೆಯಲ್ಲ, ಅದೇ ನಾಯಿ ಮರಿ ಬ್ರೀಡೇ ಇದು. ತುಂಬಾ ಅಂದ್ರೆ ತುಂಬಾ ಕಮ್ಮಿ ಬೆಲೆಗೆ ಮಾಡ್ಕೊಡ್ತೀನಿ, ನೀವು ಎಕ್ಸ್ಪೆಕ್ಟೇ ಮಾಡಿರಕ್ಕಾಗಲ್ಲ ಆ ಪ್ರೈಸ್ ಕೊಡ್ತೀನಿ ಇದನ್ನ, ಆ ಪ್ರೈಸ್ ಕೊಡ್ತೀನಿ ನೋಡಿ. ಕ್ವಾಲಿಟಿ ನೋಡಿ, ಸಖತ್ ಕ್ಯೂಟ್ ಆಗಿದೆ. ಈ ಪಪ್ಪಿ ಬಗ್ಗೆ ನಿಮ್ಗೆ ಏನು ಹೇಳ್ಬೇಕಾಗಿಲ್ಲ ಗೈಸ್. ಈ ಪಪ್ಪಿನ ಮೇಂಟೆನೆನ್ಸ್ ಬಂದು ನಿಮ್ಗೆ ಝೀರೋ ಮೇಂಟೆನೆನ್ಸ್, ಓಕೆನಾ? ಇದು ಪಪ್ಪಿ ಮೊಸರನ್ನ ತಿಂತಾ ಇದೆ. ಇದಕ್ಕೆ ಯಾವುದೇ ತರ ನೀವು ಆಚೆ ಕಡೆ ಫುಡ್ ಹಾಕಂಗಿಲ್ಲ, ಏನು ಹಾಕಂಗಿಲ್ಲ, ಕಾಸು ಕೊಟ್ಟು ತರಂಗಿಲ್ಲ. ಇದು ಮಂತ್ಲಿ ಐವತ್ತು ರೂಪಾಯಿ ಖರ್ಚಾಗಲ್ಲ, ಓಕೆನಾ? ನೀವು ತಗೊಂಡ್ರೆ ಮಂತ್ಲಿಗೆ ಐವತ್ತು ರೂಪಾಯಿ ಖರ್ಚಾಗಲ್ಲ ಗಾಯ್ಸ್, ಅಷ್ಟು ಕಮ್ಮಿ ಬೆಲೆಗೆ, ಝೀರೋ ಮೇಂಟೆನೆನ್ಸ್ ಇದು. ತುಂಬಾ ಅಂದ್ರೆ ತುಂಬಾ ಕಮ್ಮಿ ಬೆಲೆಗೆ ಮಾಡ್ಕೊಡ್ತೀನಿ, ತುಂಬಾ ಅಂದ್ರೆ ಪಮೋರೆನ್ ರೇಟಲ್ಲಿ ಕೊಡ್ತೀನಿ, ಓಕೆನಾ? ಟಾಪ್ ಕ್ವಾಲಿಟಿ ಪಪ್ಪಿ ಸಖತ್ತಾಗಿದೆ. ಇದು ಕೆಳಗಡೆ ಬಿಟ್ಟು ಕೂಡ ವಿಡಿಯೋ ಮಾಡಿ ತೋರಿಸ್ತೀನಿ. ಈಗ ನೀವು ನೋಡಿ, ಕೆಳಗಡೆ ಬಿಟ್ಟು ಕೂಡ ನಾನು ಮಾಡ್ತೀನಿ. ನೀವು ನೋಡ್ತಾ ಇರ್ಬೋದು, ಕೆಳಗಡೆ ಬಿಟ್ಟು ಕೂಡ ತೋರಿಸ್ತೀನಿ, ಎಷ್ಟು ಆಕ್ಟಿವ್ ಆಗಿದೆ ನೋಡಿ. ನೀವಿಲ್ಲಿ ನಮ್ಮ ದೊಡ್ಡ ನಾಯಿಗೆ ನೋಡ್ತಾ ಇದ್ದಾವೆ. ತುಂಬಾ ಅಂದ್ರೆ ತುಂಬಾ ಹೈಪರ್ ಆಕ್ಟಿವ್ ನೋಡಿ. ಕ್ವಾಲಿಟಿ ನೋಡ್ತಾ ಇರ್ಬೋದು, ಟಾಪ್ ಕ್ವಾಲಿಟಿ ಮರಿ, ವ್ಯಾಕ್ಸಿನ್ ಕೂಡ ಆಗಿದೆ. ನೀವು ತಲೆನೇ ಕೆಡ್ಸ್ಕೊಬೇಡ್ರಿ, ಒಳ್ಳೆ ಹೈಜಿನಿಕ್ ಮರಿಗಳನ್ನ ಕೊಡ್ತೀನಿ ನಿಮಗೆ. ನೋಡಿ, ಈ ಮರಿ ಬೇಕು ಅಂತ ನೀವೇನು ಮಾಡಬೇಡಿ, ಇನ್ನು ಹಾಕಿರೋ ನಂಬರ್ಗೆ ವಾಟ್ಸಪ್ಪಲ್ಲಿ ಯಾ ಅಂತ ಮೆಸೇಜ್ ಮಾಡಿ ಮರಿಗಳನ್ನ ನೀವು ತಗೊಳ್ಳಿ. ಸೂಪರ್ ಆಗಿರೋ ಮರಿಗಳು ನೋಡಿದ್ರಲ್ಲ ಗಾಯ್ಸ್, ಕೆಳಗಡೆ ಬಿಟ್ಟು ಕೂಡ ನಾನು ವಿಡಿಯೋ ಮಾಡಿ ತೋರಿಸ್ತೇನೆ ನಿಮಗೆ. ಸೂಪರ್ ಆಗಿದೆ, ಒಳ್ಳೆ ಕ್ವಾಲಿಟಿ ಮರಿಗಳು.
ಮಸ್ತಾಗಿದೆ. ಈ ಪಪ್ಪಿ ಬೇಕಾದ್ರೆ ನೀವೇನು ಮಾಡಬೇಕಾಗಿಲ್ಲ, ನನ್ನ ವಿಡಿಯೋಗೆ ಲೈಕ್ ಮಾಡಿ, ಇದೇ ನಂಬರ್ಗೆ ವಾಟ್ಸಪ್ಪಲ್ಲಿ ಆಯ್ ಅಂತ ಮೆಸೇಜ್ ಮಾಡಿ, pug ಪಪ್ಪೀಸ್ ಅಂತ ಹಾಕಿ. ನಿಮಗೆ ವಿಡಿಯೋ ಬರುತ್ತೆ, ಅಮೌಂಟ್ ಬರುತ್ತೆ, ನನ್ನ ಲೊಕೇಶನ್ ಬರುತ್ತೆ. ನಿಮ್ಗೆ ಆದ್ರೆ ನಾನೇ ಬಂದು ಕೊಡ್ತೀನಿ, ಇಲ್ಲ ಟ್ರಾನ್ಸ್ಪೋರ್ಟ್ ಮಾಡ್ಕೊಡ್ತೀನಿ, ಇಲ್ಲ ನೀವೇ ಬಂದು ತೊಗೊಂಡ್ರು ಓಕೆನಾ. ಒಳ್ಳೆ ಕ್ವಾಲಿಟಿ ಮರಿಗುರು, ಓಕೆನಾ. ಹೈಜಿನಿಕ್ ಆಗಿ ಒಳ್ಳೆ ಕ್ವಾಲಿಟಿ ಸಾಕೋದು ತುಂಬ ಅಂದರೆ ತುಂಬ ಈಸಿ ಮೇಂಟೆನೆನ್ಸ್ ಇದು. ನೋಡಿ ನೋಡಿ ಎಷ್ಟು ಆಟ ಆಡ್ತಿದೆ ನೋಡಿ, ಈ ಥರ ಇರಬೇಕು ಗೈಸ್ ಪಪ್ಪೀಸು, ಓಕೆನಾ. ಈ ಪಪ್ಪಿ ಬೇಕಂದ್ರೆ ಏನು ಮಾಡಬೇಡಿ, ಇಲ್ಲಿ ಹಾಕಿರೋ ನಂಬರ್ ಕಾಲ್ ವಾಟ್ಸಪ್ ಮಾಡಿ, ಪಪ್ಪಿನ ತಗೊಳ್ಳಿ. ಚೆನ್ನಾಗಿದೆ, ಸೂಪರಾಗಿ ಸಾಕಿ. ನಾಯಿ ಸಾಕೋದ್ರಿಂದ ತುಂಬ ಬೆನಿಫಿಟ್ ಇದೆ, ಓಕೆನಾ. ನಾಯಿನ ಒಂದು ಟ್ರಿಪ್ ಮಗುವಾಗಿ ಸಾಕಿ, ನಿಮ್ಮ ಮನೇಲಿ ಒಂದು ಮಗುವಾಗಿ ಸಾಕಿ, ತುಂಬ ಬೆನಿಫಿಟ್ ಇದೆ. ತುಂಬ ಹಚ್ಕೊಳುತ್ತೆ ನಿಮ್ಮನ್ನ, ನಿಮ್ಮನ್ನ ಲವ್ ಮಾಡುತ್ತೆ, ಓಕೆನಾ. ಬೆಂಕಿ ಕ್ವಾಲಿಟಿ ಮರಿಗಳಿದೆ. ಇಷ್ಟು ಹೇಳ್ತಾ ವಿಡಿಯೋ ಇಲ್ಲೇ ಮುಗಿಸ್ತೀನಿ, ಮತ್ತೆ ಸಿಗ್ತೀನಿ ಇನ್ನೊಂದು ವಿಡಿಯೋದಲ್ಲಿ. ಅಲ್ಲಿವರೆಗೂ ನೋಡ್ತಾ ಇರಿ Rockypets. Take care, bye.